ಕಡಲೊಡೆಯ ನಿನ್ನಡಿಯ ಘಳಿಗೆ ಬಿಡಲಾರೆನು, ಕಡಲೊಡೆಯ ನಿನ್ನಡಿಯ ಗಳಿಗೆ ಬಿಡಲಾರೆನು. ಕೃಷ್ಣ ಕೃಷ್ಣ ಕೃಷ್ಣ. ಸಾಧಕರೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋಃ ಪ್ರಣವ ಸರ್ವವೇದೇಶು ಶಬ್ದಖೇ ಪುರುಷೋಂ ನಶು. ಶಬ್ದಖೇ ಪೌರುಷಂ ದೃಶು. ದೇವರು ಹೇಳ್ತಾರೆ, ಇದು ಜ್ಞಾನ ವಿಜ್ಞಾನ ಯೋಗ ಆದ ಕಾರಣ ದೇವರು ಹೇಳ್ತಾರೆ, ಪರಮಾತ್ಮನಿಗಿಂತಲೂ ಪರಮೋಚ್ಚವಾದ ಬೇರೆ ವಸ್ತು ಯಾವುದೂ ಇಲ್ಲ. ಸಮಸ್ತ ಜಗತ್ತಿನಲ್ಲಿ ಎಲ್ಲ ಸೃಷ್ಟಿಯು ದಾರದಲ್ಲಿ ಪೋಣಿಸಿದ ಮಣಿಗಳ ಹಾಗೆ ಇದೆ ಪರಮಾತ್ಮನಲ್ಲಿ ಎಂದು ಭಗವಂತ ಹೇಳ್ತಾರೆ. ಹಾಗೆ ಮುಂದುವರಿಸಿ ಹೇಳ್ತಾರೆ, ನಾನು ನೀರಿನಲ್ಲಿ ರಸವೂ, ಚಂದ್ರ ಸೂರ್ಯರಲ್ಲಿ ಪ್ರಕಾಶವೂ, ವೇದಗಳಲ್ಲಿ ಓಂಕಾರವು, ಆಕಾಶದಲ್ಲಿ ಶಬ್ದವೂ ಮತ್ತು ಪುರುಷರಲ್ಲಿ ಪುರುಷತ್ವವೂ ಆಗಿದ್ದೇನೆ ಅಂತ ದೇವರು ಹೇಳ್ತಾರೆ. ಎಲ್ಲವೂ ದೇವರಾಗಿದ್ದಾರೆ ನೋಡಿ. ನೀರಿನಲ್ಲಿ ರಸ, ಚಂದ್ರ ಸೂರ್ಯರಲ್ಲಿ ಪ್ರಕಾಶ ಅಲ್ವಾ, ಇವೆಲ್ಲ ಶಾಶ್ವತವಾದವು. ವೇದಗಳಲ್ಲಿ ಓಂಕಾರ, ಓಂಕಾರದಿಂದ ಪ್ರಾರಂಭವಾಗುವ ಎಲ್ಲ ಶಬ್ದಗಳು ವೇದಗಳಾಗಿವೆ. ಆ ಓಂ ಅನ್ನುವ ಅಕ್ಷರಕ್ಕೆ ಎಷ್ಟೊಂದು ಬೆಲೆ ಇದೆ ಅಲ್ವಾ. ನಮ್ಗೆ ಯಾರಿಗೆ ಇದು ಗೊತ್ತು ಹೇಳಿ? ನಾವು ಏನು ಹೇಳಲಿಕ್ಕಾಗದಿದ್ರು, ಯಾವ ಸ್ತೋತ್ರ ಯಾವ ಶ್ಲೋಕಗಳು ಸಂಸ್ಕೃತದಲ್ಲಿ ಹೇಳಲಿಕ್ಕಾಗ್ದು, ಓಂ ಅನ್ನುವ ಶಬ್ದ ಒಂದು ಎಲ್ಲರಿಗೆ ಹೇಳಲಿಕ್ಕಾಗ್ತದಲ್ಲ. ಆ ಶಬ್ದ ವೇದಂತೆ ದೇವರು ಹೇಳುವುದು. ಹಾಗೆ ಪವಿತ್ರವಾದ ಗಂಧ, ಪೃಥ್ವಿಯಲ್ಲಿ ನಾನು ಪವಿತ್ರವಾದ ಗಂಧವಾಗಿದ್ದೇನೆ, ಅಗ್ನಿಯಲ್ಲಿ ಪ್ರಕಾಶವೂ ನಾನು, ಎಲ್ಲ ಜೀವಿಗಳಲ್ಲಿಯೂ ಅವುಗಳ ಜೀವರೂಪವೂ ನಾನು. ಅಂದರೆ ಅವು ಯಾವುದರಿಂದ ಜೀವಿಸ್ತವೆಯೋ ಅದು ಪರಮಾತ್ಮವೇ ಆಗಿದೆ. ಅದಲ್ಲದೆ ತಪಸ್ವಿಗಳ ತಪಸ್ಸು ಕೂಡ ಪರಮಾತ್ಮವೇ ಆಗಿದೆ. ಎಲ್ಲವೂ ಪರಮಾತ್ಮ, ಇಡೀ ಜಗತ್ತೇ ಪರಮಾತ್ಮ.
ಪವಿತ್ರವಾದ ಗಂಧ ಅಂತೆ ಪುಣ್ಯಭೂಮಿ ನಮ್ಮದು. ಅಗ್ನಿಯಲ್ಲಿ ಪ್ರಕಾಶವು ಎಲ್ಲರಿಗೂ ತಿಳಿದಿದ್ದೆ. ಅಗ್ನಿ ಅಂದರೆ ನೋಡಿ, ನಾವು ಕಣ್ಣಿಗೆ ಕಾಣುವ ದೇವರು, ದೇವರು ಎಲ್ಲಿದ್ದಾರೆ? ಅಗ್ನಿಯಲ್ಲಿ ಇದ್ದಾರೆ, ಸೂರ್ಯಚಂದ್ರರಲ್ಲಿದ್ದಾರೆ, ಭೂಮಿಯಲ್ಲಿದ್ದಾರೆ. ಹಾಗೆ ಎಲ್ಲ ಜೀವಿಗಳಲ್ಲಿಯೂ ಜೀವಾತ್ಮ. ಆದರೆ ನಾವು ತಿಳಿದುಕೊಳ್ಳುವುದಿಲ್ಲ. ಎಲ್ಲ ಜೀವಿಗಳಲ್ಲಿಯೂ ಯಾವುದು ಜೀವಿಸ್ತವೆ ನೋಡಿ, ಅವುಗಳೆಲ್ಲ ಪರಮಾತ್ಮ ರೂಪವೇ ಇದೆ. ತಪಸ್ವಿಗಳಲ್ಲಿ ತಪಸ್ಸು ಕೂಡ ಪರಮಾತ್ಮರಾಗಿದ್ದಾರೆ. ಸಕಲ ಜೀವಿಗಳ ಉತ್ಪತ್ತಿಗೆ ಸನಾತನವಾದ ಪರಮಾತ್ಮ ತತ್ವವೇ ಮೂಲ ಕಾರಣ ಎಂದು ದೇವರು ಹೇಳ್ತಾರೆ. ಎಲ್ಲ ಜೀವಿಗಳಿಗೆ ಉತ್ಪತ್ತಿಗೆ, ಎಲ್ಲ ಜೀವಿಗಳ ಉತ್ಪತ್ತಿ ಆಗ್ತದೆ ಅಲ್ಲ, ಅದು ಪರಮಾತ್ಮ ತತ್ವವೇ ಅಂತೆ. ಬುದ್ಧಿವಂತರಲ್ಲಿ ಬುದ್ಧಿಯೂ ಮತ್ತು ತೇಜಸ್ವಿಗಳಲ್ಲಿ ತೇಜಸ್ಸೂ ಸಹ ಪರಮಾತ್ಮನೇ ಆಗಿದ್ದಾನೆ. ಬುದ್ಧಿವಂತರು ಅಂದರೆ ಎಷ್ಟು ಬುದ್ಧಿವಂತರಿರ್ತಾರಲ್ವ, ಕೆಲವು ತೇಜಸ್ವಿಗಳಿರ್ತಾರಲ್ವ, ಅವರೆಲ್ಲರಲ್ಲಿ ಪರಮಾತ್ಮ ತತ್ವವಿದೆಯಂತೆ. ಬಲಾಢ್ಯರಲ್ಲಿರುವ ಕಾಮ ರಾಗಾದಿಗಳು ಅಂದರೆ ಇಲ್ಲದಿರುವಂತಹ ಬಲ ಅಂದರೆ ಸಾಮರ್ಥ್ಯವೂ ಕೂಡ ಎಲ್ಲ ಜೀವಿಗಳಲ್ಲಿರುವ ಧರ್ಮಾನುಕೂಲವಾದ ಅರ್ಥಾತ್ ಶಾಸ್ತ್ರೋಚಿತವಾದ ಕಾಮವು ಪರಬ್ರಹ್ಮವೇ ಆಗಿದೆ. ಬಲಾಢ್ಯರಲ್ಲಿರುವ ಕಾಮ ರಾಗಾದಿಗಳು ಎಲ್ಲರಲ್ಲಿ ಇದೆ. ಬಲಾಢ್ಯರಲ್ಲಿ ಎಂದು ಎಲ್ಲರಲ್ಲಿ ಕಾಮರಾಗಾದಿಗಳು ಇರ್ತದೆ. ಸಾಮರ್ಥ್ಯ, ಬಲ ಎಲ್ಲವೂ ಎಲ್ಲರಲ್ಲಿ ಇರ್ತವಲ್ಲ. ಎಲ್ಲ ಜೀವಿಗಳಲ್ಲಿಯೂ ಧರ್ಮಾನುಕೂಲವಿರ್ತದೆ. ಶಾಸ್ತ್ರೋಚಿತವಾದ ಪರಬ್ರಹ್ಮವೇ ಆಗಿದೆ ಇವೆಲ್ಲವೂ. ನಮಗೆ ಗೊತ್ತಿರೋದಿಲ್ಲ. ನೋಡಿ, ದೇವರೆಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಆ ನೀರಿನಲ್ಲಿ, ಈ ಭೂಮಿಯಲ್ಲಿ, ಆಕಾಶದಲ್ಲಿ, ಅಗ್ನಿಯಲ್ಲಿ, ಎಲ್ಲವುದರಲ್ಲಿ ಕೂಡ, ಎಲ್ಲ ಜೀವರೂಪದಲ್ಲಿ ಕೂಡ ನಾನಿದ್ದೇನೆ ಎಂದು ಪರಮಾತ್ಮ ಹೇಳುತ್ತಾರೆ. ಸತ್ವಗುಣದಿಂದ, ರಜೋಗುಣದಿಂದ ಹಾಗೂ ತಮೋಗುಣದಿಂದ ಉತ್ಪತ್ತಿಯಾಗುವ ಯಾವ ಭಾವನೆಗಳಿವೆಯೋ ಅವುಗಳೆಲ್ಲ ಪರಮಾತ್ಮನಿಂದಲೇ ಉತ್ಪತ್ತಿಯಾಗಿವೆ ಅಂತೆ. ಸತ್ವಗುಣದಿಂದ ಅಂದರೆ ಸಾತ್ವಿಕವಾಗಿ ಇರುವವರು, ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡದಿದ್ದವರು, ಕೆಟ್ಟ ಯೋಚನೆಯನ್ನು ಮಾಡದಿದ್ದವರು, ಆ ಸಾತ್ವಿಕವಾಗಿರುವವರು, ಸಾತ್ವಿಕ ಬುದ್ಧಿ ಇದೆ ನೋಡಿ, ಸತ್ಯದ ಮಾರ್ಗ ಹಾಗೆ ತಿಳ್ಕೊಳ್ಳುವ. ಸತ್ವಗುಣ ಅಂದರೆ ನಿಮಗೆ ಗೊತ್ತಾಗೋದಿಲ್ಲಲ್ಲ, ಹಾಗೆ ಏನು ಹೇಳ್ತೆ, ಸತ್ಯದ ದಾರಿಯಲ್ಲಿರುವವರು, ಯಾರನ್ನೂ ನೋಯಿಸದಿದ್ದವರು, ಅವರು ಈಗ 100%ಅಲ್ಲಿ ಒಂದು 5% ಇರ್ಬೋದು. ಹಾಗೆ ರಜೋಗುಣ ಅಂದರೆ ಏನು ಅಂದರೆ ಎರಡು ಮಿಕ್ಸ್ ಇರ್ತದೆ. ಒಳ್ಳೆಯವರು ಒಳ್ಳೆತನವೂ ಇರ್ತದೆ, ಕೆಟ್ಟತನವೂ ಇರ್ತದೆ ಅವರಲ್ಲಿ.
ನಮ್ಮಲ್ಲಿ ಕೆಟ್ಟದೂ ಉಂಟು, ಒಳ್ಳೆಯದು ಉಂಟು. ಅದನ್ನು ರಜೋಗುಣ ಅಂತಾರೆ. ತಮೋಗುಣ ಅಂದರೆ ಏನು? ಬರೀ ಕೆಟ್ಟದನ್ನೇ ಮಾಡುವುದು, ಕೆಟ್ಟದನ್ನೇ ಯೋಚಿಸುವುದು, ಆ ಗುಣವನ್ನು ತಮೋಗುಣ ಅಂತ ಹೇಳ್ತಾರೆ. ಸತ್ವಗುಣ ಅಂದರೆ ಸಾತ್ವಿಕವಾಗಿ ಇರುವವರು, ಎಲ್ಲರಿಗೂ ಶುಭವನ್ನು ಹಾರೈಸುವವರು, ಯಾವುದೇ ಒಂದು ಕೆಟ್ಟ ಕೆಲಸವನ್ನು ಮಾಡದೇ ಇರುವವರು, ಅವರ ದಾರಿಯೇ ಹಾಗಿರ್ತದೆ. ಜ್ಞಾನ ಮಾರ್ಗದಲ್ಲಿರುವವರು, ತೇಜಸ್ವಿಗಳು, ತಪಸ್ವಿಗಳು, ಇವರೆಲ್ಲ ಸತ್ವಗುಣದಿಂದ ಇರ್ತಾರೆ. ರಜೋಗುಣದಿಂದ ಅಂದರೆ ಮಿಕ್ಸೆಡ್, ನಮ್ಮ ಹಾಗೆ ಸ್ವಲ್ಪ ಕೆಟ್ಟದು ಒಳ್ಳೆಯದು ಎರಡೂ ಮಿಕ್ಸ್ ಆಗಿರುವಂಥವರು. ತಮೋಗುಣ ಅಂದರೆ ಕೆಟ್ಟದನ್ನೇ ಮಾಡ್ತಾ ಹೋಗುವವರು. ಆದ್ದರಿಂದ ವಾಸ್ತವವಾಗಿ ನಾವು ತಿಳಿದುಕೊಳ್ಳೋದಾದರೆ ಅವುಗಳಲ್ಲಿ ಯಾವುದರಲ್ಲೂ ಪರಮಾತ್ಮನಿಲ್ಲ. ಯಾವುದರಲ್ಲಿ ಈ ಸತ್ವ ರಜೋ ತಮೋಗುಣ ಯಾವುದು ಪರಮಾತ್ಮನಿಗೆ ಬೇಕಾಗಿಲ್ಲ, ಅವುಗಳೆಲ್ಲ ನಮ್ಮಲ್ಲಿವೆ. ನಮ್ಮಲ್ಲಿ ಆ ಗುಣಗಳನ್ನು ದೇವರು ಹೇಳ್ತಾ ಹೋಗ್ತಾರೆ. ಆ ಗುಣಗಳು ನಿಮ್ಮಲ್ಲಿರುವ ಮೂರು ಗುಣಗಳು, ಅವು ಪರಮಾತ್ಮನಲ್ಲಿಲ್ಲ, ನಮ್ಮಲ್ಲಿ ಇರುವುದು. ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಎಂಬ ಭಾವ ಈ ಸಮಸ್ತ ಜಗತ್ತಲ್ಲೆಲ್ಲ ಮೋಹಕ್ಕೆ ಒಳಗಾಗಿದೆ. ಈ ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಅಂದರೆ ಸತ್ವ, ರಜೋ ಗುಣ, ತಮೋಗುಣ, ಇವು ಮೂರೂ ಕೂಡ ಜಗತ್ತಿನ ಮೋಹದೊಳಗಿವೆ. ಆದ್ದರಿಂದ ಈ ಮೂರು ಗುಣಗಳಿಂದ ಹೊರತಾದ ಅವಿನಾಶಿಯಾದ ಪರಮಾತ್ಮನನ್ನು ಯಥಾರ್ಥವಾಗಿ ಯಾರೂ ತಿಳಿಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಈ ಮೂರು ಗುಣಗಳಿಂದ ಯಥಾರ್ಥವಾಗಿ ತಿಳಿಯಬೇಕಂತೆ ಪರಮಾತ್ಮನನ್ನು. ಈ ಮೂರು ಗುಣಗಳು ಪರಮಾತ್ಮನದಲ್ಲಿ ನಮ್ಮದು, ನಾವು ಪರಮಾತ್ಮನನ್ನು ಯಥಾರ್ಥವಾಗಿ ತಿಳಿಯಬೇಕಂತೆ. ವರ್ಣಿಸಲು ಅಸಾಧ್ಯವಾದ ತ್ರಿಗುಣ ರೂಪವಾದ ಯೋಗಮಾಯೆಯನ್ನು ದಾಟುವುದು ಬಹು ಬಹು ಕಠಿಣ. ಹೀಗೆ ಸಾತ್ವಿಕರಿಗೆ ಸಿಟ್ಟು ಬರುವುದಿಲ್ಲ, ಹಾಗೆ ಅವರು ತುಂಬ ಒಂದು ಮೃದುವಾದ ಗುಣವನ್ನು ಹೊಂದಿರುತ್ತಾರೆ. ಅಂಥ ಗುಣವಂತರನ್ನು ನಾನು ನೋಡಿದ್ದೇನೆ, ಅಂಥ ಗುಣವಂತರನ್ನು ನಾನು ನೋಡಿದ್ದೆ. ಅವರಿಗೂ ಕೆಲವೊಮ್ಮೆ ಒಂದು ಸ್ವಲ್ಪ ಚಂಚಲವಾದ ಬುದ್ಧಿ ಇರುತ್ತದೆ, ಇರುವುದಿಲ್ಲ ಅಂತಿಲ್ಲ, ಪೂರ್ಣ ಸಾತ್ವಿಕರಾಗಿ ಇರುವುದಿಲ್ಲ ಅವರು, ಸ್ವಲ್ಪ ಈ ಮಾಯೆಗೆ ಅವರು ಅಂಟಿಕೊಂಡಿರ್ತಾರೆ.
ಹಾಗೆ ಈ ರಜೋಗುಣದಲ್ಲಿ ಇರುವವರು ಹೇಗೂ ಅದರೊಳಗೆ ಬಿದ್ದಿರ್ತಾರೆ, ಅದರಿಂದ ಹೊರಗೆ ಬರಲಿಕ್ಕೆ ಭಾರೀ ಕಷ್ಟ ಅವರಿಗೆ, ತಮೋಗುಣದವರಿಗೂ ಕೂಡ. ಈ ಮೂರು ಗುಣಗಳಿಂದ ದಾಟುವುದು ಬಹಳ ಕಷ್ಟ ಎಂದು ದೇವರು ಹೇಳ್ತಾರೆ. ಯಾರು ಪರಮಾತ್ಮನನ್ನೇ ಸದಾ ಧ್ಯಾನಿಸ್ತಾರೋ ಇವರು ಈ ಮಾಯೆಯನ್ನು ದಾಟುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.